ವೃಂದದವರೇ, ಎಲ್ಲ ಆತ್ಮೀಯರೇ, ಸಾಹಿತಿಗಳೇ, ಸಾಹಿತ್ಯ ಅಭಿಮಾನಿಗಳೇ, ಮಾಧ್ಯಮ ಸ್ನೇಹಿತರೆ, ಸಮಯ ಸಾಕಷ್ಟು ಆಗಿದೆ. ಕಳೆದ 4 ಗಂಟೆಗಳಿಂದ ತಾವೆಲ್ಲರೂ ಕೂಡ ತುಂಬಾ ಶಾಂತಚಿತ್ತದಿಂದ ಈ ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿದ್ದೀರಿ. ಕಾರ್ಯಕ್ರಮದ ಬಹುಮುಖ್ಯ ಅಂಗವಾಗಿರ್ತಕ್ಕಂಥ ಸರ್ವಾಧ್ಯಕ್ಷರ ಮಾತುಗಳನ್ನು ನಾವೆಲ್ಲರೂ ಕೂಡ ಕೇಳಬೇಕಾಗಿದೆ. ಈ ಹೊತ್ತಿನಲ್ಲಿ ಹೆಚ್ಚು ಮಾತನಾಡಲಿಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ತಾವೆಲ್ಲರೂ ಕೂಡ ಸಾಹಿತ್ಯವನ್ನು ತಿಳಿದವರು, ಸಾಹಿತ್ಯವನ್ನು ಓದಿದವರು, ಸಾಹಿತಿಗಳಾಗಿಯೇ ಬಂದಂತಹವರು. ಸಾಹಿತ್ಯ ಸಮ್ಮೇಳನದ ಉದ್ದೇಶವನ್ನ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಅರ್ಥಪೂರ್ಣವಾಗಿರ್ತಕ್ಕಂಥ ನುಡಿಗಳಲ್ಲಿ ಈಗಾಗಲೇ ಹೇಳಿದ್ದಾರೆ. ಅದೇ ಮಾತುಗಳನ್ನ ತೆಗೆದು 2 ನಿಮಿಷದಲ್ಲಿ ಹೇಳೋದಾದ್ರೆ, ಕವಿ ಕುವೆಂಪು ಅವರು ಹೇಳಿದ ಮಾತನ್ನು ಮತ್ತೊಮ್ಮೆ ನಾನು ಅವರ ಮುಖಾಂತರ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಕನ್ನಡದ ಜಾತ್ರೆ ಕನ್ನಡದ ನುಡಿಯ ಯಾತ್ರೆ. ಮನೆಗೊಂದು ಹಬ್ಬ, ಊರಿಗೊಂದು ಹಬ್ಬ, ನಾಡಿಗೊಂದು ಹಬ್ಬ. ಯಾಕಾಗಿ ಅಂತಂದ್ರೆ ಕೊಳೆಯನ್ನ ತೊಳಿಲಿಕ್ಕೋಸ್ಕರ, ಹರಿವನ್ನ ಮೂಡಿಸ್ಲಿಕ್ಕೋಸ್ಕರ. ಕುವೆಂಪು ಹೇಳಿದ ಮಾತುಗಳನ್ನ ನಿಮ್ಮ ಮುಖಾಂತರ ಹೇಳಿಸಿದ್ರು. ಕನ್ನಡದ ಹಬ್ಬವನ್ನು ಆರಿಸಬೇಕು, ಕನ್ನಡದ ಡಿಂಡಿಮವನ್ನ ಬಾರಿಸಬೇಕು. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಯಾಕೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು ಕುವೆಂಪು ಅವರ ಮಾತನ್ನು. ನಮ್ಮಲ್ಲಿ ಹಲವಾರು ನ್ಯೂನತೆಗಳಿದಾವೆ, ದೋಷಗಳಿದಾವೆ, ಕ್ಲೇಶಗಳಿದಾವೆ, ದ್ವೇಷಗಳಿದಾವೆ. ಎಲ್ಲವನ್ನು ಕೂಡ ಹೋಗ್ಲಾಡಿಸ್ಲಿಕ್ಕೋಸ್ಕರ ಇಂಥ ಹಬ್ಬಗಳು ಆವಾಗವಾಗ ಬರಬೇಕಾಗುತ್ತೆ. ಸೋಮಾರಿಗಳಾಗಿ ಮಲಗಿರ್ತಕ್ಕಂಥವ್ರನ್ನ ಮೇಲಕ್ಕೆ ಏಳಿಸ್ಬೇಕು. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವವರನ್ನು ಕೇಳಿಸ್ತಾ ಇಲ್ಲ, ಕಚ್ಚಾಡುವರನ್ನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು, ಬಾರಿಸು ಕನ್ನಡ ಡಿಂಡಿಮವ. ಮುಂದುವರೆದ ಇನ್ನೊಂದು ಮಾತನ್ನ ಅದೇ ಕಾವ್ಯ ಕವನದಲ್ಲಿ ಹೇಳ್ತಾರೆ. ಕ್ಷಯಿಸೆ ಶಿವೇತರ ಕೃತಿ ಕೃತಿಯಲ್ಲಿ, ಮಂಗಳಕರವಾಗಿರ್ತಕ್ಕಂತಹದ್ದನ್ನ ಯಾರು ಹಲ್ಲಗಳಿತಾರೋ ಅದನ್ನ ಪುನರುಜ್ಜೀವನಗೊಳಿಸ್ಲಿಕ್ಕೋಸ್ಕರ ಮತ್ತು ಕೆಟ್ಟದ್ದನ್ನು ಹೋಗ್ಲಾಡಿಸ್ಲಿಕ್ಕೋಸ್ಕರ ಕ್ಷಯಿಸೆ ಶಿವೇತರ ಕೃತಿ ಕೃತಿಯಲ್ಲಿ, ಮೂಡಲಿ ಮಂಗಳ ಮತಿ ಮತಿಯಲಿ, ಸರ್ವೋದಯವಾಗಲಿ ಸರ್ವರಲಿ, ಕವಿ ಋಷಿ ಸಂತರ ಆದರ್ಶದಲ್ಲಿ ಸರ್ವೋದಯವಾಗಲಿ ಸರ್ವರಲಿ. ಜಗತ್ತಿನಲ್ಲಿ, ಸಮಾಜದಲ್ಲಿ, ಸರ್ವರಲ್ಲಿ ಕೂಡ ಉದಯ ಪ್ರಗತಿ ಆಗಬೇಕು. ಯಾರ ಮಾರ್ಗದರ್ಶನದಲ್ಲಿ ಅಂದರೆ ಕವಿಗಳ, ಋಷಿಗಳ ಮಾರ್ಗದರ್ಶನದಲ್ಲಿ. ಸಾಹಿತ್ಯದ ಮುಖಾಂತರ, ಭಾಷೆಯ ಮುಖಾಂತರ ನಮ್ಮ ಭಾವನೆಗಳಿಗೆ ಭಾಷೆಯನ್ನ ಕೊಟ್ಟು ಸಾಹಿತ್ಯವನ್ನ ಕೊಟ್ಟಂತ ಕವಿಗಳನ್ನ ನೆನಪಿಸುವ ಕಾರ್ಯಕ್ರಮ ಇದು.
ಹಿಂದಿನ ನಮ್ಮ ಹಲವಾರು ಕವಿಗಳು ನಮ್ಮ ಇಂದಿನ ಈ ಸ್ಥಿತಿಗೆ ಕಾರಣೀಭೂತರಾಗಿರ್ತಕ್ಕಂಥ ಹಲವಾರು ಕವಿಗಳನ್ನು ನೆನಪಿಸುವ ಸ್ಥಿತಿ, ಇಂದಿನ ನಮ್ಮ ಸಾಹಿತ್ಯ ಭಾಷೆಯ ಸ್ಥಿತಿ ನೆನಪು ಮಾಡ್ಕೊಳ್ತಕ್ಕಂತಹದ್ದು, ನಮ್ಮ ಭವಿಷ್ಯಕ್ಕೆ ಮುಂದೆ ಹಾಕಿಕೊಡ್ತಕ್ಕಂಥ ಸೋಪಾನದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಈ ತ್ರಿವೇಣಿ ಸಂಗಮದ ಒಟ್ಟು ಈ ಕಾರ್ಯಕ್ರಮದ ನಾವೆಲ್ಲರೂ ಕೂಡ ಭಾಗಿಗಳಾಗಿರ್ತಕ್ಕಂಥ ಈ ಹೊತ್ತಿನಲ್ಲಿ ಮೌಲಿಕವಾಗಿರ್ತಕ್ಕಂಥ ಮಾತುಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಜಗತ್ತಿನ ಶ್ರೇಷ್ಠ ಸಾಹಿತ್ಯ ನಮ್ಮ ಭಾಷೆಗೆ ಬರಬೇಕು, ನಮ್ಮಲ್ಲಿರ್ತಕ್ಕಂಥ ಶ್ರೇಷ್ಠ ಸಾಹಿತ್ಯ ಜಗತ್ತಿಗೆ ಹೋಗಬೇಕು. ಆಗ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲವನ್ನು ಕೂಡ ತಿಳಿಲಿಕ್ಕೆ ಸಾಧ್ಯ ಆಗುತ್ತೆ ಸಾಹಿತ್ಯದ ಮುಖಾಂತರ. ಅಂತಹ ಕನ್ನಡಮ್ಮನ ತೇರು ನಡೀತಕ್ಕಂಥ sahitya sammelana ನಮ್ಮ ಮಂಡ್ಯದಲ್ಲಿ ಉದ್ಘಾಟನೆಯಾಗಿದೆ. ಮುಂದಿನ ಇಂದು, ನಾಳೆ ಮತ್ತು ನಾಡಿದ್ದು ನಾವೆಲ್ಲರೂ ಕೂಡ ಇಷ್ಟೇ ಶಿಸ್ತಿನಿಂದ ಈ ಕಾರ್ಯಕ್ರಮನ ನಡೆಸಿಕೊಳ್ಳೋಣ ಎಂಬ ಮಾತಿನ ಸಂದರ್ಭದಲ್ಲಿ ಹೇಳಿ, ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಗುರು ಚನ್ನಬಸಪ್ಪನವರು ಶ್ರೇಷ್ಠ ಸಾಹಿತಿಗಳು, ಉತ್ತಮ ವಾಗ್ಮಿಗಳು, ಹಿರಿಯರಾಗಿರ್ತಕ್ಕಂಥವರು, ಅಂತಹವರ ಪೂರ್ಣ ಜೀವನದ ಅನುಭವದ ನುಡಿಗಳನ್ನು ನಾವೆಲ್ಲರೂ ಕೂಡ ಕೇಳೋಣ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಸಂದರ್ಭದಲ್ಲಿ ಶ್ರಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಮಂಡ್ಯದ ಜನತೆಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.